ಶಿವನ ಅನುಗ್ರಹ ಪಡೆಯಲು ಸೋಮವಾರ ಈ ಮಂತ್ರಗಳನ್ನು ಪಠಿಸಿ. ಮಂತ್ರಗಳನ್ನು ಜಪಿಸದೆ ಮಾಡಿದ ಪೂಜಾ ಪಾಠಗಳು ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಹಿಂದೂ ಧರ್ಮದಲ್ಲಿ ಆಚರಿಸಲಾಗುವ ಪ್ರತಿಯೊಂದು ಪೂಜೆಯಲ್ಲೂ ಆಯಾ ಪೂಜೆಗೆ ಸಂಬಂಧಿಸಿದ ಮಂತ್ರಗಳನ್ನು ಪಠಿಸುವುದು ಮುಖ್ಯವೆಂದು ಹೇಳಲಾಗುತ್ತದೆ. ವಿಶೇಷವಾಗಿ ಶಿವಪೂಜೆಯಲ್ಲಿ ಶಿವನಿಗೆ ಸಂಬಂಧಿಸಿದ ಮಂತ್ರಗಳನ್ನು ಪಠಿಸಲೇಬೇಕು. ಇಲ್ಲವಾದರೆ ಶಿವಪೂಜೆಯ ಫಲವು ದೊರಕದು. ಓರ್ವ ವ್ಯಕ್ತಿಗೆ ಶಿವಪೂಜೆಯನ್ನು ಮಾಡಲು ಸಾಧ್ಯವಾಗದಿದ್ದರೆ ಆ ವ್ಯಕ್ತಿಯು ಶಿವಮಂತ್ರವನ್ನು ಪಠಿಸುವ ಮೂಲಕ ಪೂರ್ಣ ಫಲವನ್ನು ಪಡೆದುಕೊಳ್ಳಬಹುದು. ಅದರಲ್ಲೂ ಸೋಮವಾರದಂದು ಶಿವನನ್ನು ಮಂತ್ರಗಳಿಂದ ಪೂಜಿಸಬೇಕು. ಯಾವೊಬ್ಬ ವ್ಯಕ್ತಿಯು ಸೋಮವಾರದಂದು ಶಿವಪೂಜೆಯನ್ನು ಮಾಡುತ್ತಿದ್ದರೆ ಸೋಮವಾರ ಶಿವಪೂಜೆಯ ಲಾಭವನ್ನು ಪಡೆದುಕೊಳ್ಳಲು, ಶಿವನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಹಾಗೂ ಆ ಮುಕ್ಕಣ್ಣನ ಕೃಪೆಗೆ ಪಾತ್ರರಾಗಲು ಶಿವಮಂತ್ರವನ್ನು ಪಠಿಸಬೇಕು. ಸೋಮವಾರ ಪಠಿಸಬೇಕಾದ ಶಿವಮಂತ್ರ ಯಾವುದು? ಇಂದು ಈ ಮಂತ್ರವನ್ನು ತಪ್ಪದೇ ಪಠಿಸಿ. ಶಿವಪೂಜೆಗೆ ಶಿವನಾಮಾವಳಿ ಮಂತ್ರ. ಶಿವನನ್ನು ಮೆಚ್ಚಿಸಲು ಹಾಗೂ ಆತನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಪ್ರತಿ ಸೋಮವಾರದಂದು ಶಿವಪೂಜೆ ಸಮಯದಲ್ಲಿ ಶಿವನ ಈ ನಾಮಾವಳಿಯನ್ನು ಪಠಿಸಬೇಕು. ಶಿವನಾಮಾವಳಿಯನ್ನು ದಿನದ ಯಾವುದೇ ಸಮಯದಲ್ಲಿ ಬೇಕಾದರೂ ನೂರ ಎಂಟು ಬಾರಿ ಜಪಿಸಬೇಕು. ಸಂಪೂರ್ಣ ಒಂದು ತಿಂಗಳುಗಳ ಕಾಲ ಬೆಳಗ್ಗೆ ಮತ್ತು ಸಂಜೆ ನೂರ ಎಂಟು ಬಾರಿ ಶಿವನಾಮಾವಳಿಯನ್ನು ಪಠಿಸುವುದು ಉತ್ತಮ. ಶಿವನನ್ನು ಪೂಜಿಸಿದ ನಂತರ ಈ ನಾಮಾವಳಿ ಮಂತ್ರವನ್ನು ಜಪಿಸುವುದರಿಂದ ಶಿವನನ್ನು ಸರಳವಾಗಿ ಸಂತೋಷಗೊಳಿಸಬಹುದು. ಶಿವನಾಮಾವಳಿ ಮಂತ್ರ: ಶ್ರೀ ಶಿವಾಯ ನಮಃ, ಶ್ರೀ ಶಂಕರಾಯ ನಮಃ, ಶ್ರೀ ಮಹೇಶ್ವರಾಯ ನಮಃ, ಶ್ರೀ ಸಾಂಬ ಸದಾಶಿವಾಯ ನಮಃ, ಶ್ರೀ ರುದ್ರಾಯ ನಮಃ. ಓಂ ಪಾರ್ವತೀಪತಯೇ ನಮಃ. ಓಂ ನಮೋ ನೀಲಕಂಠಾಯ ನಮಃ. ಶಿವ ನಮಸ್ಕಾರ ಮಂತ್ರ. ಸೋಮವಾರದಂದು ಶಿವನನ್ನು ಪೂಜಿಸುವ ಮುನ್ನ ಈ ಶಿವ ನಮಸ್ಕಾರ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರವನ್ನು ಜಪಿಸುವಾಗ ಭಗವಾನ್ ಶಿವನನ್ನು ಧ್ಯಾನಿಸಬೇಕು. ಶಂಭವಾಯ ಚ ಮಯೋಭವಾಯ ಚ ನಮಃ, ಶಂಕರಾಯ ಚ ಮಯಸ್ಕರಾಯ ಚ ನಮಃ, ಶಿವಾಯ ಚ ಶಿವತರಾಯ ಚ. ಈಶಾನ ಸರ್ವವಿದ್ಯಾನಾಮೀಶ್ವರಃ ಸರ್ವಭೂತಾನಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾಶಿವೋಂ. ಸೋಮವಾರದಂದು ಶಿವನನ್ನು ಪೂಜಿಸುವಾಗ ಈ ಮೇಲಿನ ಮಂತ್ರವನ್ನು ಪಠಿಸಬೇಕು. ಇದರಿಂದ ಶಿವನ ಕೃಪೆಯನ್ನು ಪಡೆದುಕೊಳ್ಳಬಹುದು. ಜೀವನದಲ್ಲಿ ಯಶಸ್ಸನ್ನು ಕೂಡ ಸಾಧಿಸಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.